ಓಕೆ, ಇವತ್ತು ಶ್ರೀಲ ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್ ಇದು ತಿರೋಭಾವ ಡಿಸಪಿಯರೆನ್ಸ್ ಡೇ, ಹಾಗಾಗಿ ಅವರ ಬಗ್ಗೆ ಸ್ವಲ್ಪ ತಿಳಿಯುವ. ನೋಡಿ, ಅವರ ಹೆಸರು ಆಕ್ಚುಲಿ ಬಿಮಲಾ ಪ್ರಸಾದ್ ದತ್ತ. ಆದರೆ ಅವರಿಗೆ ಇದು ಪರಮಹಂಸ ಆಗುವಾಗ ನಮಗೆ ಟೈಟಲ್ ಸಿಗ್ತದೆ. ಆ ಟೈಟಲ್ ಶ್ರೀಲ ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್ ಪ್ರಭುಪಾದ್. ಇದು ಅವರು ತುಂಬಾ ಸ್ಕಾಲರ್ ಅವರು. ಅವರು ಹುಟ್ಟಿದ್ದು ಆರು February eighteen seventy four, first January. Yes, okay. ಈಗ ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್ ಅವರ ಹೆಸರು, ಅವರಿಗೆ ಲಯನ್ ಆಚಾರ್ಯ. ಲಯನ್ ಆಚಾರ್ಯ ಅಂದ್ರೆ ಬೆಂಗಾಲದಲ್ಲಿ ತುಂಬಾ ಅಪಸಂಪ್ರದಾಯಗಳು ಈಗ ಕೂಡ ಉಂಟು. ಆದ್ರೆ ಪ್ರಭುಪಾದಿಂದ ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್ ಎಲ್ಲರಿಗೂ ಅಂತ ಹೇಳೋದು ಎಲ್ಲರನ್ನು ಓಡಿ ಓಡಿಸಿದ್ದಾರೆ. ಅಂದ್ರೆ ಹೊಡಿತಾ ಇದ್ರು, ಅಂದ್ರೆ ನಾನು ದೇವರು ನಾನು ದೇವರು. ಈಗ ಹೋಗಿ ಅವರಿಗೆ ಬೆಟ್ಟ ಬೆತ್ತದಲ್ಲಿ ಹೊಡಿತಾ ಇದ್ರು, ಅಷ್ಟು ಪವರ್ಫುಲ್ ಅವರು ಲಯನ್ ಆಚಾರ್ಯ. ನೋಡಿ, ಅವರ ಆ ಲೈಫ್ ಬಗ್ಗೆ ಅವ್ರು ಮುಕ್ತಾತ್ಮರಂದ್ರೆ ಇದಕ್ಕೆ ಎರಡು ಉದಾಹರಣೆ. ಒಂದೆಂತ ಆಗ್ತದೆ ಅಂದ್ರೆ, ಅವರ ತಂದೆ ಶ್ರೀಲ ಭಕ್ತಿ ವಿನೋದ್ ಠಾಕೂರ್ ಮಹಾರಾಜ್ ಅವರು ಮೆಜಿಸ್ಟ್ರೇಟ್ ಆಗಿದ್ರು. ಆಕ್ಚುಲಿ ಅವರಿಗೆ ಸೆವೆಂತ್ ಗೋಸ್ವಾಮಿ ಅಂತ ಹೆಸರು ಇಸ್ಕಾನ್ ಅಲ್ಲಿ, ಯಾರ ಇವರ ತಂದೆ. ಯಾಕೆಂದ್ರೆ ಆ ಏಯ್ಟೀನ್ ಹಂಡ್ರೆಡ್ ಅಲ್ಲಿ ಆಲ್ಮೋಸ್ಟ್ ಎಲ್ಲವೂ ಇದಾಗಿತ್ತು. ಯಾವುದು ಈ ಚೈತನ್ಯ ಮಹಾಪ್ರಭು ಎಲ್ಲ ಪುಸ್ತಕ, ಯಾಕಂದ್ರೆ ನರೋತ್ತಮ ದಾಸ್ ಠಾಕೂರ್ ಅದಕ್ಕಿಂತ ಮುಂಚೆ ಬಂದ್ರು ನೂರು ವರ್ಷ ಹಿಂದೆ. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಡಿಸಪಿಯರ್ ಆಗಿತ್ತು. ಮತ್ತೆ ಅದನ್ನು ಮರು ಸ್ಥಾಪನೆ ಮಾಡಿದ್ದು ಶ್ರೀಲಾ ಭಕ್ತಿ ವಿನೋದ್ ಠಾಕೂರ್ ಇವರ ತಂದೆ. ಹಾಗಾಗಿ ಅವರಿಗೆ ಲಯ ಅಂತ ಹೇಳುದು ಸೆವೆಂತ್ ಗೋಸ್ವಾಮಿ ಅಂತ ಹೆಸರು ಇಸ್ಕಾನ್ ಅಲ್ಲಿ. ಹಾಗಾಗಿ ಅವರು ತುಂಬಾ ಪ್ರಾಯ ಆಗಿತ್ತು ಅವರಿಗೆ. ಅವರು ಮೆಜಿಸ್ಟ್ರೇಟ್ ಆದದ್ದು ಜಗನ್ನಾಥಪುರಿಯಲ್ಲಿ. ಹಾಗಾಗಿ ಹೋಗಿ ಜಗನ್ನಾಥ ಜಗನ್ನಾಥ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ತಾರೆ. ಜಗನ್ನಾಥ, ನನ್ಗೆ ತುಂಬಾ ಪ್ರಾಯ ಆಯ್ತು. ಆಕ್ಚುಲಿ ತುಂಬಾ ತುಂಬಾ ಪುಸ್ತಕ ತುಂಬಾ ಬರ್ತದಲ್ಲ ಅವರು, ಮತ್ತೆ ಅದು ಲೇಟರ್ ಇದಾಯ್ತು. ಆದ್ರೂ ಕೂಡ ಅವರು ನಮ್ರತೆಯಲ್ಲಿ, ನನ್ಗೆ ತುಂಬಾ ಪ್ರಾಯ ಆಯ್ತು, ನನ್ನಿಂದ ಕೃಷ್ಣ ಪ್ರಜ್ಞೆ ಮಾಡ್ಲಿಕ್ಕೆ ಆಗುದಿಲ್ಲ, ನನ್ಗೆ ಯಾರಾದ್ರೂ ನಿನ್ನ ಆ ವೈಕುಂಠದಿಂದ ಯಾರನ್ನು ನನ್ನನ್ನು ನನ್ನ ಬಳಿಗೆ ಕಳುಹಿಸು. ಜಗನ್ನಾಥ ಸ್ಯಾಂಕ್ಷನ್ ಮಾಡ್ತಾನೆ, ಎಸ್ ಆಯ್ತಂತ. ಆಕ್ಚುಲಿ ಭಕ್ತಿ ವಿನೋದ್ ಠಾಕೂರ್ ಮಹಾರಾಜ್ ಅವರು ಮಂಜರಿ. ಮಂಜರಿ ಅಂದ್ರೆ ರಾಧಾರಾಣಿಯ ಸಖಿ, ಒಂದು ಸಖಿ.
ಹಾಗಾಗಿ ಮತ್ತೆ ಪ್ರಾರ್ಥನೆ ಮಾಡ್ತಾರೆ. ಮತ್ತೆ ಜಗನ್ನಾಥ ಹೇಳ್ತಾನೆ, ನೀನು ಹೋಗಿ ಅಲ್ಲಿ ಬಿಮಲಾದೇವಿ, ಜಗನ್ನಾಥಪುರಿಯಲ್ಲಿ ಬಿಮಲಾದೇವಿ ಅಂದ್ರೆ ಪಾರ್ವತಿ, ಪಾರ್ವತಿಗೆ ಹೋಗಿ ನೀನು ಪ್ರೇ ಮಾಡು, ಪ್ರಾರ್ಥನೆ ಮಾಡು, ಮತ್ತೆ ನಿನಗೆ ಒಂದು ಮಗು ಹುಟ್ಟುತ್ತದೆ, ಆ ಮಗುವಿಗೆ ಬಿಮಲಾ ಪ್ರಸಾದ್ ಅಂತ ಹೆಸರಿಡು, ಅವ ಸ್ಟಾರ್ಟ್ ಮಾಡ್ತಾನೆ ಅಂತ ಹೇಳ್ತಾರೆ. ಮತ್ತೆ ಹಾಗೆ ಅವರು ಹೋಗಿ ಬಿಮಲಾದೇವಿಗೆ ಪ್ರೇ ಮಾಡ್ತಾರೆ, ಮತ್ತೆ ಅವರಿಗೆ ಮಗು ಹುಟ್ಟುತ್ತದೆ, ಮತ್ತೆ ಆ ಮಗು ಇವರಿಗೆ ಬಿಮಲಾ ಪ್ರಸಾದ್ ಅಂತ ಹೆಸರಿಡ್ತಾರೆ. ಮತ್ತೆ ಒಂದು ಇನ್ನೊಂದೊಂದು ಆಶ್ಚರ್ಯ ವಿಷಯ ಅಂತ ಅಂದ್ರೆ, ಜಗನ್ನಾಥ ರಥಯಾತ್ರ ಅಲ್ಲಿ ಫೇಮಸ್, ಈ ಜುಲೈಯಲ್ಲಿ ಆಗ್ತದೆ, ಜುಲೈ ತಿಂಗಳಲ್ಲಿ. ಇವರದು ಮನೆ ಅದರ ಜಗನ್ನಾಥ ಟೆಂಪಲ್ಗೆ ಹತ್ತಿರ, ಮೆಜಿಸ್ಟ್ರೇಟ್ ಅಲ್ಲ, ಹಾಗಾಗಿ ಅವರಿಗೆ ಅದರ ಹತ್ತಿರ ಕೊಟ್ಟಿದ್ರು. ಇವರ ಮನೆ ಎದುರು ಹೋಗುವುದಿಲ್ಲ ಜಗನ್ನಾಥ. ಅಂದ್ರೆ ಜಗನ್ನಾಥ ಈ ರಥಯಾತ್ರೆಯಲ್ಲಿ ಅದೊಂದು ವಿಶೇಷ ಅಂತಂದ್ರೆ, ಜಗನ್ನಾಥನಿಗೆ ಆ ಜಗದಲ್ಲಿ ನಿಲ್ಬೇಕೆಂದ್ರೆ ಮೂರು ದಿವಸ ಕೂಡ ಹೋಗುದಿಲ್ಲ, ಆ ರೀತಿ ಎಲ್ಲ ಉಂಟು, ಬೇರೆ ಬೇರೆ ಲೀಲೆಗಳು ಉಂಟು. ಅದೇ ರೀತಿ ಎಂತ ಆಯ್ತಂದ್ರೆ, ಅಲ್ಲಿಂದ ಜಾಗದಿಂದ ಜಗನ್ನಾಥನಿಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ, ಎಷ್ಟೇ ರಥವನ್ನು ಎಳಿತಾ ಇದ್ರೆ ಹೋಗುದಿಲ್ಲ. ಮತ್ತೆ ಕಡೆಗೆ ಭಕ್ತಿ ವಿನೋದ್ ಠಾಕೂರಿಗೆ ಗೊತ್ತಾಗ್ತದೆ. ಅವ್ರು ಹೋಗಿ ಶ್ರೀಲ ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್, ಸಣ್ಣ ಮಗು, ಆರು ತಿಂಗಳ ಮಗು, ಅವರನ್ನು ಹೋಗಿ ಅವರ ತಾಯಿ, ಆ ಇವರ ಹೆಂಡತಿ, ಭಕ್ತಿ ವಿನೋದ್ ಠಾಕೂರ್ ಮಹಾರಾಜ ಹೆಂಡತಿ ಹೋಗಿ ಆ ಮಗುವನ್ನು ಹೋಗಿ ಜಗನ್ನಾಥನ ಪಾದದ ಕೆಳಗೆ ಇಡ್ತಾರೆ. ಆರು ತಿಂಗಳ ಮಗು ನೋಡಿ ಇಮಿಡಿಯೇಟ್ ಹೋಗಿ ಪಾದಕ್ಕೆ ಅಡ್ಡ ಬೀಳ್ತದೆ. ಪ್ರಭುಪಾದ ಯಾವಾಗ್ಲೂ ಹೇಳ್ತಾರೆ, my spiritual master, my Guru Maharaj is a Vaikuntha man. ನನ್ನ Guru ಅವ್ರು ವೈಕುಂಠದು, ವೈಕುಂಠದಿಂದ ಬಂದಿದ್ದಾರೆ ಅಂತ ಪ್ರಭುಪಾದ ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಹಾಗಾಗಿ ಇಮಿಡಿಯೇಟ್ ಅಡ್ಡ ಬೀಳ್ತಾರೆ. ಅಡ್ಡ ಬಿದ್ದಾಗ ಆ ಜಗನ್ನಾಥನಿಗೆ ಹಾಕಿದ ಹೂವಿನ ಮಾಲೆ ಇಮಿಡಿಯೇಟ್ ಅವರಿಗೆ ಬೀಳ್ತದೆ. ಇದು ತುಂಬಾ ಶುಭಕರ ಅಂತೆ, ಹೀಗಾದ್ರೆ ತುಂಬಾ ಆಸ್ಪೀಷಿಯಸ್. ಮತ್ತೆ ಅವರು ಹುಟ್ಟುವಾಗ ಈ ಅಂಬಲಿಕಲ್ ಕಾರ್ಡ್ ಉಂಟಲ್ಲ, ಇದು ಜನಿವಾರ ತರ ಇತ್ತಂತೆ. ಮತ್ತೆ ಶ್ರೀಲ ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್ ನೈಷ್ಠಿಕ ಬ್ರಹ್ಮಚಾರಿ. ಮತ್ತೆ ಅವರ ಸಣ್ಣ ಮಗು ಇರುವಾಗ ಒಂದ್ ದಿವಸ ಎಂತ ಆಗ್ತದೆ ಅಂದ್ರೆ, ಅವರು ಈ ಮಾವಿನ ಹಣ್ಣು, ಯಾಕೆಂದ್ರೆ ಬೆಂಗಾಲದಲ್ಲಿ ಮಾವಿನ ಹಣ್ಣು ತುಂಬಾ ಫೇಮಸ್, ಅವ್ರು ಹೋಗಿ ಆ ಮಾವಿನ ಹಣ್ಣನ್ನು ತಿಂತಾರೆ. ಸಣ್ಣ ಮಗು. ಆಗ ತಂದೆ ಬಂದು ಹೇಳ್ತಾರೆ, ನೀನು ದೇವರಿಗೆ ಅರ್ಪಣೆ ಮಾಡದೆ ನೀನು ತಿಂತಾ ಇದ್ದೀಯಾ, ಇದು ದೊಡ್ಡ ಅಪರಾಧ. ಎಷ್ಟು ಸೀರಿಯಸ್ ಆಗಿ ತಗೊಳ್ತಾರೆ ಅಂದ್ರೆ, ಮತ್ತೆ ಅವರು ಜೀವನದಲ್ಲಿ ಮಾವಿನ ಹಣ್ಣು ತಿನ್ಲಿಲ್ಲ. ಮತ್ತೆ ಅವರು ಈ ಅರವತ್ನಾಲ್ಕು ಮಠ ಮಾಡುವಾಗ ಎಲ್ಲ ಶಿಷ್ಯರು, ಯಾಕಂದ್ರೆ ಬೆಂಗಾಲದಲ್ಲಿ ಮಾವಿನ ಹಣ್ಣು ತುಂಬಾ ಫೇಮಸ್, ಪ್ರಭುಪಾದ ಯಾವಾಗಲೂ ಹೇಳ್ತಾರೆ, mango is a king of all fruits. ಈ ಹಣ್ಣುಗಳಲ್ಲಿ ರಾಜ ಅಂದ್ರೆ ಮಾವಿನಕಾಯಿ. ಹಾಗಾಗಿ ತುಂಬಾ ಅಂದ್ರೆ ಅವರಿಗೆ ತುಂಬಾ ಆಪರ್ಚುನಿಟಿ ತಿನ್ಲಿಕ್ಕೆ. ಆದ್ರೆ ಅವ್ರು ಹೇಳ್ತಿರ್ತಾರೆ, ನಾನು ಅಪರಾಧಿ, ನಾನು ಆಫೆಂಡರ್. ನಾವು ಯಾವಾಗಲೂ ಹಾಗೆ ಮಾಡ್ತೇವ? ಒಮ್ಮೆ ನೋಡಿ, ಸಣ್ಣ ಬಾಲಕ, ನಾನು ಕೃಷ್ಣನ ಅಪರಾಧಿ, ಚೈತನ್ಯ ಮಹಾಪ್ರಭುನ ಅಪರಾಧಿ, ನಾನು ಅವರಿಗೆ ಕೊಡದೆ ತಿಂದೆ. ನಾವು ಯಾವಾಗಲೂ ತಿಂತೇವೆ ಕೊಡದೆ, ನಮ್ಗೆ ನಾವು ಅಪರಾಧಿ ಅಂತ ಅನಿಸುವುದಿಲ್ಲ. ಇದು ಶುದ್ಧ ಭಕ್ತರ ನೆಲೆ. ಮತ್ತೆ ಎಂತ ಆಗ್ತದೆ ಅಂದ್ರೆ, ಅವರಿಗೆ ತಂದೆ, ಅವರು ತುಂಬಾ ಸ್ಕಾಲರ್, ದೊಡ್ಡ ಸ್ಕಾಲರ್. ಒಂದ್ ದಿವಸ ತಂದೆ ಹುಷಾರಿರುವುದಿಲ್ಲ. ತಂದೆ ಹೇಳ್ತಾರೆ, ನೀನು ಹೋಗಿ ಒಂದು ದೊಡ್ಡ ಒಂದು ಗ್ಯಾದರಿಂಗ್ ಅಂದ್ರೆ ಈ ವೈಷ್ಣವ ಸಭಾ, ಅವರು ಸಣ್ಣ ಪ್ರಾಯ, ನೀನು ಹೋಗು ಅಂತ ಹೇಳ್ತಾರೆ. ಮತ್ತೆ ಅಲ್ಲಿ ಹೋಗಿ ಅವರು ಎಲ್ಲರನ್ನು ಡಿಫೀಟ್ ಮಾಡ್ತಾರೆ. ಮತ್ತೆ ಇನ್ನೊಂದು ಇನ್ಸ್ಟೆನ್ಸ್ ಅಂತಂದ್ರೆ, ಅವ್ರು ದೊಡ್ಡ ಎನ್ಸೈ Living ಎನ್ಸೈಕ್ಲೋಪೀಡಿಯಾ. Living ಎನ್ಸೈಕ್ಲೋಪೀಡಿಯಾ ಅಂದ್ರೆ ಎಲ್ಲ ಶಾಸ್ತ್ರ, ಈ ಜೀವ ಗೋಸ್ವಾಮಿ ಬರ್ತಾ, ರೂಪ ಗೋಸ್ವಾಮಿ ಬರ್ತಾ, ತುಂಬಾ ಅಂದ್ರೆ ಜೀವ ಗೋಸ್ವಾಮಿಗೆ ನಾಲ್ಕು ಲಕ್ಷ ಶ್ಲೋಕಗಳು ಕಂಠಸ್ಥ ಇತ್ತು. ಮಾಮೂಲಿ ಜನ ಅಲ್ಲ ಅವರು, ಅವರೆಲ್ಲ ಮಂಜರೀಸ್. ಹಾಗಾಗಿ ಅವರು ಬರ್ದದೆಲ್ಲ ಇವರಿಗೆ ಒಮ್ಮೆ ಓದಿದ್ರೆ ಸಾಕು, ಎಲ್ಲ ತಲೆ ಒಳಗೆ. ನಮ್ಗೆ ಈ ಕ್ಲಾಸ್ ಆಗಿ ನೂರು ಸತಿ ಹೇಳಿದ್ರು ಕೂಡ ತಲೆಗೆ ಬರುವುದಿಲ್ಲ. ಹಾಗೆ ಅವರಿಗೆ ಹೆಸರು Living ಎನ್ಸೈಕ್ಲೋಪೀಡಿಯಾ. ಮತ್ತೆ ಅವರು ಉನ್ನತ ಮಟ್ಟದಲ್ಲಿ ಶಿಕ್ಷಣ ಕೂಡ ಪಡೆದಿದ್ರು. ಒಂದ್ ದಿವಸ ಎಂತ ಆಗ್ತದೆ ಅಂದ್ರೆ, ಎಸ್, ಹಾಗಾಗಿ ಅವರಿಗೆ Living ಎನ್ಸೈಕ್ಲೋಪೀಡಿಯಾ ಅಂತ ಹೆಸರು. ಆ, ಹಾಗೆ ಅವರಿಗೆ ದೀಕ್ಷೆ, ಯಾಕಂದ್ರೆ ಪರಂಪರೆಯಲ್ಲಿ ಕನೆಕ್ಟ್ ಆಗ್ಬೇಕಿದ್ರೆ ದೀಕ್ಷೆ ಬೇಕು, ದೀಕ್ಷೆ ಇಲ್ಲದೆ ನಮ್ಗೆ ಕನೆಕ್ಟ್ ಆಗುದಿಲ್ಲ. ಮತ್ತೆ ಎಂತ ಆಗ್ತದೆ ಅಂದ್ರೆ, ಅವರು ಹೋಗಿ ತಂದೆ ಹತ್ರ ಹೇಳ್ತಾರೆ, ನನ್ಗೆ ಆ ದೀಕ್ಷೆ, ಈ ಆಧ್ಯಾತ್ಮಿಕಲ್ಲಿ ಪ್ರೋಗ್ರೆಸ್ ಆಗ್ಲಿ ದೀಕ್ಷೆ. ಅದಕ್ಕೆ ಅವ್ರ ತಂದೆ ಹೇಳ್ತಾರೆ, ಹೋಗಿ ಗೌರು ಕಿಶೋರ್ ದಾಸ್ ಬಾಬಾಜಿ ಮಹಾರಾಜ್ ಅಂದ್ರೆ ಅವರ ತಂದೆದು ಶಿಷ್ಯ, ನೀನ್ ಅವನಿಂದ ಪಡಿಯ ಅಂತ ಹೇಳ್ತಾರೆ. ಯಾಕೆಂದ್ರೆ ಭಕ್ತಿ ವಿನೋದ್ ಠಾಕೂರ್ ಮಹಾರಾಜ್ ಇದು ಆ Guru ಜಗನ್ನಾಥ್ ದಾಸ್ ಬಾಬಾಜಿ ಮಹಾರಾಜ್, ಮತ್ತೆ ಭಕ್ತಿ ವಿನೋದ್ ಠಾಕೂರ್ ಮಹಾರಾಜ್ ಇದು ಶಿಷ್ಯ ಗೌರ್ ಕಿಶೋರ್ ದಾಸ್ ಬಾಬಾಜಿ ಮಹಾರಾಜ್. ಇಬ್ಬರು ಭಜನಾನಂದಿ, ಜಗನ್ನಾಥ ದಾಸ್ ಜಗನ್ನಾಥ ದಾಸ್ ಬಾಬಾಜಿ ಮಹಾರಾಜ್ ಮತ್ತೆ ಗೌರ್ ಕಿಶೋರ್ ದಾಸ್ ಬಾಬಾಜಿ ಮಹಾರಾಜ್. ಹಾಗಾಗಿ ಭಜನಾನಂದಿ ಅಂದ್ರೆ ಒಂದು ಗೋಷ್ಠಾನಂದಿ ಮತ್ತೆ ಒಂದು ಭಜನಾನಂದಿ. ಗೋಷ್ಠಾನಂದಿ ಅಂದ್ರೆ ಹೈಲಿ ಕ್ವಾಲಿಫೈಡ್. ಈಗ ಪ್ರಭುಪಾದ್ ಪ್ರಭುಪಾದ್ Guru ಶ್ರೀಲ ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್, ಭಕ್ತಿ ವಿನೋದ್ ಠಾಕೂರ್ ಮಹಾರಾಜ್ ಅವರು ಎಜುಕೇಶನ್ ಅಲ್ಲಿ ಹೈಲಿ ಕ್ವಾಲಿಫೈಡ್. ಮತ್ತೆ ಇವರು ಅಂದ್ರೆ ಎಜುಕೇಶನ್ ಇಲ್ಲ ಇಬ್ಬರಿಗೆ, ಆದ್ರೂ ಕೂಡ ಅವರು ಆಚಾರ್ಯರು. ಹಾಗೆ ತಂದೆ ಹೇಳ್ತಾರೆ, ಹೋಗಿ ಅವನಿಂದ ದೀಕ್ಷೆ ಪಡಿ ಅಂತ. ಹಾಗೆ ಇವ್ರು ಹೋಗ್ತಾರೆ, ಶ್ರೀಲ ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್ ಅವ್ರ ಹತ್ರ ಹೋಗ್ತಾರೆ. ಅವ್ರು ಹೇಳ್ತಾರೆ, ಇಲ್ಲ ನಮ್ಗೆ ಅರ್ಹತೆ ಇಲ್ಲ. ಆಕ್ಚುಲಿ ಅವರಿಗೆ ಅರ್ಹತೆ ಉಂಟು, ಯಾರಿಗೆ? ಗೌರಕಿಶೋರ್ ದಾಸ್ ಬಾಬಾಜಿ ಮಹಾರಾಜ್. ಅವ್ರು ಹೇಳ್ತಾರೆ, ನನ್ಗೆ ಎಜುಕೇಶನ್ ಇಲ್ಲ, ನಾನ್ ದೊಡ್ಡ ಮೂರ್ಖ, ನನಗೆ ದೇವರು ಯಾರಂತ ಗೊತ್ತಿಲ್ಲ, ನೀನು ಹೈಲಿ ಕ್ವಾಲಿಫೈಡ್, ನೀನು ಹಾಗೆ ಇಲ್ಲ ಹೇಳ್ತಾರೆ. ಅದಕ್ಕೆ ಅವರು, ಯಾಕಂದ್ರೆ ಇವರು ಭಕ್ತರು, ಇವ್ರಿಗೆ ಗೊತ್ತುಂಟು ಅವರಿಗೆ ಎಷ್ಟು ಅವ್ರು ಕ್ವಾಲಿಫೈಡ್ ಅಂತ. ಅವ್ರು ಹೇಳ್ತಾರೆ, ಇಲ್ಲ ನಮ್ಗೆ ನೀವೇ ದೀಕ್ಷೆ ಕೊಡ್ಬೇಕಂತ. ಮತ್ತೆ ಕಾ ಅವರ ಕಡೆಗೆ ಅವರ ಒಂದು ಆ ಒಂದು ಹಂಬಲ್ನೆಸ್ ನೋಡಿ, ಅಂದ್ರೆ ನಮ್ರತೆಯನ್ನು ನೋಡಿ ಮತ್ತೆ ಅವರಿಗೆ ದೀಕ್ಷೆ ಕೊಡ್ತಾರೆ. ದೀಕ್ಷೆ ಕೊಟ್ಟ ಮೇಲೆ ಗೌರಕಿಶೋರ್ ದಾಸ್ ಬಾಬಾಜಿ ಮಹಾರಾಜ್ ಅವರ ಸಾಯುವ ಟೈಮ್ ಅವರಿಗೆ ಬರ್ತದೆ, ಅಂದ್ರೆ ದೇಹ ತ್ಯಾಗ ಮಾಡುವಂಥದ್ದು. ಆಗ ಅವರೆಲ್ಲ ಶಿಷ್ಯರು, ಅವ್ರು ಹೇಳ್ತಾರೆ ಅವರ ಶಿಷ್ಯರ ಹತ್ರ, ನನ್ನನ್ನು, ನಾನು ದೊಡ್ಡ ಪಾಪಿ, ನಾನು ಸತ್ತ ಮೇಲೆ ನನ್ನ ದೇಹ ನನ್ಗೆ ಒಂದು ಹಗ್ಗವನ್ನು ಕಟ್ಟಿ ಈ ಗಾಡಿಯಲ್ಲಿ ನನ್ನನ್ನು ಎಳೆದುಕೊಂಡು ಹೋಗಿ, ಎಲ್ಲ ಈ ನವದ್ವೀಪದ ಎಲ್ಲ ಕಡೆ ನನ್ನನ್ನು ಎಳೆದುಕೊಂಡು ಹೋಗಿ, ನಾನು ಅಷ್ಟು ಚಂಡಾಳ ಆಗಿಲ್ಲ ಹೇಳ್ತಾರೆ. ಅದಕ್ಕೆ ಅವ್ರ ಶಿಷ್ಯರು ಎಂತ ಮಾಡ್ತಾರೆ, ಹಾಗೆ ಮಾಡ್ಲಿಕ್ಕೆ ಹೋಗ್ತಾರೆ. ಇಮಿಡಿಯೇಟ್ ಶ್ರೀಲ ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರಿಗೆ ಗೊತ್ತಾಗ್ತದೆ, ಅವ್ರು ಹೋಗ್ತಾರೆ ಅಲ್ಲಿಗೆ, ಹೋಗಿ ಅವರನ್ನು ನಿಲ್ಲಿಸ್ತಾರೆ. ನಿಮ್ಗೆ ಗೊತ್ತಿಲ್ಲ, ಅವ್ರು ನಮ್ರತೆಯಲ್ಲಿ ಹೇಳ್ತಿದ್ದಾರೆ, ಅವರು ಶುದ್ಧ ವೈಷ್ಣವರು. ಮತ್ತೆ ಅವರು ಅದನ್ನು ನಿಲ್ಲಿಸ್ತಾರೆ. ಇದು ಇವರ ಕಾರ್ಯ. ಮತ್ತೆ ಎಂತ ಆಗ್ತದೆ ಅಂದ್ರೆ ನೋಡಿ, ಭಕ್ತಿವಿನೋದ್ ಠಾಕೂರ್ ಮಹಾರಾಜ್ ಮತ್ತೆ ಅವರ Guru ಜಗನ್ನಾಥ ದಾಸ್ ಬಾಬಾಜಿ ಮಹಾರಾಜ್ ಮತ್ತೆ ಗೌರಿಕಿಶೋರ್ ದಾಸ್ ಬಾಬಾಜಿ ಗೌರಿಕಿಶೋರ್ ದಾಸ್ ಬಾಬಾಜಿ ಮಹಾರಾಜ್ ಮತ್ತೆ ಶ್ರೀಲ ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್. ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್ ಆಗ ಮೂವತ್ತು ವರ್ಷ ಆಗಿರ್ತದೆ. ಮತ್ತೆ ಗೌರಿಕಿಶೋರ್ ದಾಸ್ ಬಾಬಾಜಿ ಮಹಾರಾಜ್ಗೆ ಒಂದು ಸಾಧಾರಣ ಒಂದು ಎಪ್ಪತ್ತು ವರ್ಷ, ಮತ್ತೆ ಭಕ್ತಿವಿನೋದ್ ಠಾಕೂರ್ ಮಹಾರಾಜ್ಗೆ ಒಂದು ಎಂಬತ್ತೈದು ಆ ವರ್ಷ, ಮತ್ತೆ ಜಗನ್ನಾಥ ದಾಸ್ ಬಾಬಾಜಿ ಮಹಾರಾಜ್ಗೆ ಒಂದು ನೂರ ಎಪ್ಪತ್ತೈದು ವರ್ಷ. ಆ ರೀತಿ ಒಟ್ಟಿಗೆ ಇರ್ತಾರೆ ನಾಲ್ಕು ಮಂದಿಗಳು. ಅದು ಮಿರಾಕಲ್ ಅಂತೆ. ನಾಲ್ಕು ವೈಷ್ಣವ ಆಚಾರ್ಯರು ಒಟ್ಟಿಗೆ ಇರುವುದು ತುಂಬಾ ಮಿರಾಕಲ್. ಹಾಗಾಗಿ ಎಂತ ಆಗ್ತದೆ ಅಂದ್ರೆ ಮೂವರು ಒಟ್ಟಿಗೆ ದೇಹ ತ್ಯಾಗ ಮಾಡ್ತಾರೆ ಒಂದೇ ಟೈಮಲ್ಲಿ. ಜಗನ್ನಾಥ ದಾಸ್ ಬಾಬಾಜಿ ಮಹಾರಾಜ್, ಭಕ್ತಿವಿನೋದ್ ಠಾಕೂರ್ ಮಹಾರಾಜ್ ಮತ್ತೆ ಗೌರಕಿಶೋರ್ ದಾಸ್ ಬಾಬಾಜಿ ಗೌರಕಿಶೋರ್ ದಾಸ್ ಬಾಬಾಜಿ ಮಹಾರಾಜ್. ಆಕ್ಚುಲಿ ಮೂರು ವೈಷ್ಣವರು ಶುದ್ಧ ಭಕ್ತರು ಒಮ್ಮೆಲೆ ಹೋದ್ರೆ ಫುಲ್ ಈ ಭೂಮಿ ಅಲ್ಲೋಲ ಕಲ್ಲೋಲ ಆಗ್ತದಂತೆ. ಹಾಗಾಗಿ ಸಿವಿಯರ್ ಇವರಿಗೆ ಆ ಎಂತ ಹೇಳುದು, ವೈಷ್ಣವರು ಹೋದ ವೈಷ್ಣವರು ಮೂವರು ಆ ವಿಪ್ರಮ ಅಂದ್ರೆ ಸಪರೇಷನ್ ಅಲ್ಲಿ ಅವರಿಗೆ ಬೇಜಾರಾಗ್ತಿತ್ತು ಅವರ ಮೇಲೆ ಅಷ್ಟು ಒಂದು ಶೀಲಾ ಭಕ್ತಿ ಸರಸ್ವತಿ ಠಾಕೂರ್ ಅವ್ರು ಹೇಳಿದ್ರು, ನನ್ಗೆ ಈ ಈ ಕೃಷ್ಣ ಪ್ರಜ್ಞೆಯನ್ನು ಮುಂದೆ ಕೊಂಡೋಗ್ಲಿಕ್ಕೆ ಆಗುದಿಲ್ಲ. ಆಕ್ಚುಲಿ ಅವರು ಕ್ವಾಲಿಫೈಡ್ ಆದ್ರೂ ಕೂಡ ಹೇಳ್ತಾರೆ ನನಗೆ ಆಗುದಿಲ್ಲ ಅಂತ. ಮತ್ತೆ ಅವ್ರು ಎಂತ ಮಾಡ್ತಾರೆ, ಈ ಚೈತನ್ಯ ಮಠ, ಈಗ ನಾನು ಅಂತರ್ದ್ವೀಪಲ್ಲಿ ಹೇಳುವಾಗ ಅದ್ರ ಬರ್ತದೆ, ಅಲ್ಲಿ ಅವರು ಒಂಬತ್ತು ವರ್ಷ ತಪಸ್ಸು ಮಾಡಿದ್ರು. ಎಂತ ತಪಸ್ಸು? ದಿವಸದಲ್ಲಿ ಒಂದು ಗ್ಲಾಸ್ ಮಜ್ಜಿಗೆ ಕುಡಿಯುವಂಥದ್ದು, ಮತ್ತೆ ನೂರ ತೊಂಬತ್ತೆರಡು ಮಾಲೆ ಮಾಡುವಂಥದ್ದು. ನಮ್ಗೆ ಇಲ್ಲಿ ಹೆಚ್ಚಿನವರು ಹದಿನಾರು ಸುತ್ತು ಮಾಡ್ತೀರಿ, ನಿಮ್ಗೆ ಗೊತ್ತುಂಟು ಹದಿನಾರು ಸುತ್ತು ನಿಮ್ಗೆ ಎಷ್ಟು ಕಷ್ಟ ಆಗ್ತದೆ ಅಂತ ಎಣಿಸಿ ನೂರ ತೊಂಬತ್ತೆರಡು. ಈ ರೀತಿ ಒಂಬತ್ತು ವರ್ಷ ಮಾಡಿದ್ರು. ಎಷ್ಟೋ ಕೋಟಿ ನಾಮ ಹೇಳಿದ ಮೇಲೆ ಮತ್ತೆಂತಾಯ್ತು, ಜಗನ್ನಾಥ ದಾಸ್ ಬಾಬಾಜಿ ಮಹಾರಾಜ್, ಭಕ್ತಿವಿನೋದ್ ಠಾಕೂರ್ ಮಹಾರಾಜ್, ಗೌರಕಿಶೋರ್ ದಾಸ್ ಬಾಬಾಜಿ ಮಹಾರಾಜ್, ಮತ್ತೆ ಆರು ಗೋಸ್ವಾಮಿಗಳು, ನರೋತ್ತಮ ದಾಸ್ ಠಾಕೂರ್ ಮಹಾರಾಜ್, ವಿಶ್ವನಾಥ್ ಚಕ್ರವರ್ತಿ, ಶ್ರೀಧರ್ ಸ್ವಾಮಿ, ಲೋಚನ್ ದಾಸ್ ಠಾಕೂರ್, ಮತ್ತೆ ಆ ಚೈತನ್ಯ ಮಹಾಪ್ರಭು, ನಿತ್ಯಾನಂದ ಪ್ರಭು, ಅದ್ವೈತಾಚಾರ್ಯ, ಗದಾಧರ್ ಪಂಡಿತ್, ಮತ್ತೆ ವಾಸಾದಿ ಪ್ರಭು ಎಲ್ಲರೂ ಬಂದ್ರಂತೆ. ಎಲ್ಲರೂ ಬಂದು ಎಸ್ ಇನ್ನು ನಿನ್ಗೆ ಪ್ರಚಾರ ಮಾಡ್ಬೋದು ತಥಾಸು ಅಂತ ಹೇಳಿದ್ರಂತೆ. ಮತ್ತೆ ಅವರ ಆಶೀರ್ವಾದ ಸಿಕ್ಕಿದ ಮೇಲೆ ಇವರು ಇವರ ಇದನ್ನು ಅವರು ಸ್ಟಾರ್ಟ್ ಮಾಡಿದಂಥದ್ದು. ಹಾಗಾಗಿ ಮಾಮೂಲಿ ಜನ ಅಲ್ಲ ಅವರು, ಅವರು ಗೋಲೋಕದ ವ್ಯಕ್ತಿ. ಗೋಲೋಕದಿಂದ ಕೃಷ್ಣ ಅವರನ್ನು ಕಳಿಸಿದ್ದಾರೆ. ಒಂಬತ್ತು ವರ್ಷ ಅಷ್ಟು ಕಠಿಣ ಮಾಡಿ ಮತ್ತೆ ಅವರು ಅರವತ್ನಾಲ್ಕು ಮಠ ಮಾಡಿದಂತೆ, ಅರವತ್ನಾಲ್ಕು ಮಠ ಭಾರತದಲ್ಲಿ. ಹಾಗಾಗಿ ಅವರಿಗೆ ಲಯನ್ ಆಚಾರ್ಯ. ಆದ್ರೆ ಅವರ ಒಂದು ಇಚ್ಛೆ ಇತ್ತು, ಎಂತಂದ್ರೆ ಪ್ರಭುಪಾದಿಗೆ ಸ್ಟಾರ್ಟಿಂಗ್ ಭೇಟಿ ಆಗುವಾಗ ಅವರು ಹೇಳಿದ್ದು, ನೀನು ಪುಸ್ತಕ ಬರಿ ಮತ್ತೆ ಪಾಶ್ಚಾತ್ಯ ದೇಶದಲ್ಲಿ ಪ್ರಚಾರ ಮಾಡು ಅದನ್ನು. ಮತ್ತೆ ಲಾಸ್ಟಿಗೆ ಅವರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಅವರ ದೇಹತ್ಯಾಗ ಮಾಡುವಾಗ ಕೂಡ ಪ್ರಭುಪಾದಿಗೆ ಪ್ರಭುಪಾದಿಗೆ ಡೇಟ್ ಕೂಡ ನೆನಪುಂಟು, ಡಿಸೆಂಬರ್ ತರ್ಟೀನ್ ಸಮಥಿಂಗ್ ಅವರು ಪತ್ರ ಬರೆದದ್ದು, ನೀನು ಲಾಸ್ಟಿಗೆ ಅವರು ದೇಹತ್ಯಾಗ ಮಾಡೋ ಮುಂಚೆ ಕೂಡ ಪತ್ರ ಬರೆದದ್ದು ಪ್ರಭುಪಾದಿಗೆ, ನೀನು ಪುಸ್ತಕ ಬರಿ, ಪಾಶ್ಚಾತ್ಯ ದೇಶದಲ್ಲಿ ಪ್ರಚಾರ ಮಾಡು ಅಂತ. ಅವ್ರಿಗೆ ಅರವತ್ನಾಲ್ಕು ಮಠ ಇತ್ತು, ಅವರಿಗೆ ಮಠದಲ್ಲಿ ತುಂಬಾ ಅವರ ಶಿಷ್ಯರಿದ್ರು. ಆದ್ರೆ ಅವರು ಅವರ ಇಚ್ ಇದನ್ನು ಆಸ ಆಸೆಯನ್ನು ಈಡೇರಿಸಲಿಲ್ಲ, ಪ್ರಭುಪಾದ ಅದನ್ನು ಈಡೇರಿಸಿದ್ರು. ಮತ್ತೆ ಇಂದಿನ ದಿನ ಅಂದ್ರೆ ಇದೇ ಪ್ರಭುಪಾದ ಡಿಸಪೇರೆನ್ಸ್ ಡೇ ದಿವಸ, ಶ್ರೀಲ ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್ ಡಿಸಪೇರೆನ್ಸ್ ಡೇ ದಿವಸ ಪ್ರಭುಪಾದ್ ಒಂದ್ ದಿವಸ ಅದನ್ನು ಕೂಡ ನಾನು ಹೇಳ್ತೇನೆ, ತಿಳಿಸ್ತೇನೆ. ಪ್ರಭುಪಾದ್ ಸ್ಟಾರ್ಟಿಂಗ್ ಕುಕ್ಕಿಂಗ್ ಅವ್ರು ಮಾಡ್ತಾ ಇದ್ರು. ಆಕ್ಚುಲಿ ನಮಗೆ ಕುಕ್ಕಿಂಗ್ ಎಂತದ್ದು ಗೊತ್ತಿದ್ರೆ ಪ್ರಭುಪಾದ್ ನಮ್ಮ Guru, ಅಂದ್ರೆ ಅವರು ಕಳಿಸಿಕೊಟ್ಟದ್ದು, ಅವ್ರು ದೊಡ್ಡ ಕುಕ್ಕು. ಮತ್ತೆ ಪ್ರಭುಪಾದ್ ಈ ಇಸ್ಕಾನ್ ಸ್ಟಾರ್ಟ್ ಆದ್ಮೇಲೆ ಅವರ ಶಿಷ್ಯರಿಗೆ ಹೇಳಿಕೊಟ್ರು, ಮತ್ತೆ ಅವರು ಕುಕ್ಕಿಂಗ್ ಮಾಡ್ಲಿಲ್ಲ. ಮತ್ತೆ ಒಂದ್ ದಿವಸ ಅದೇ ಒಂದು ಆರೇಳು ವರ್ಷದ ನಂತರ ಅವರು ಶ್ರೀಲ ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್ ಡಿಸಪೇರೆನ್ಸ್ ಡೇ ದಿವಸ ಅವ್ರು ಹೇಳಿದ್ರು, ಇವತ್ತು ನಾನು ಕುಕ್ಕಿಂಗ್ ಮಾಡ್ತೇನೆ. ಮತ್ತೆ ಪ್ರಭುಪಾದ್ ಕುಕ್ಕಿಂಗ್ ಮಾಡಿದ್ರು. ಆ ಒಂದು ಅಷ್ಟು ಪ್ರೇಮ Guru ಮೇಲೆ, ಆ ಪ್ರಸಾದವನ್ನು ತಿಂದ ಮೇಲೆ ಎಲ್ಲರೂ ಅಲ್ಲೇ ಬಿದ್ರಂತೆ ಫೇಂಟ್ ಆಗಿ. ಅಂದ್ರೆ ಮತ್ತೆ ಅವರು ಹೇಳ್ತಾರೆ, ಆ ಪ್ರಭುಪಾದ್ ಲೀಲಾಮೃತದಲ್ಲಿ ಉಂಟು, ಅವರು ಬಿದ್ದದಂತಂದ್ರೆ ಸ್ಪಿರಿಚುವಲ್ ಎಕ್ಸ್ಟೆಸಿಯಲ್ಲಿ ಫೇಂಟ್ ಆಗಿ ಬಿದ್ದದ್ದು. ಅಂದ್ರೆ ಪ್ರಭುಪಾದ್ ಅಷ್ಟು ಪ್ರೇಮದಲ್ಲಿ ಆ ಅಡಿಗೆ ಮಾಡಿದ್ದಾರೆ, ಅದರಲ್ಲಿ ಪ್ಯೂರ್ ಲವ್ ಇತ್ತಂತೆ ಆ ಪ್ರಸಾದದಲ್ಲಿ. ಎಸ್, ಓಕೆ, ನಾವು ಎಸ್ Shri ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್ ಡಿಸಪೇರೆನ್ಸ್ ಮಹೋತ್ಸವ ಕಿ Jai. Hare ಕೃಷ್ಣ.